ರಾಜಕೀಯಕ್ಕೆ ಬರಬೇಕು, ನಾನು ಸೇವೆ ಮಾಡಬೇಕು ಅಂತ ನನ್ನ ಒಂದು ತಾಯಿಯಾಗಿ ಎಜುಕೇಶನ್ ಆದಮೇಲೆ ನೀವು ರಾಜಕೀಯಕ್ಕೆ ಯಾಕಂದರೆ ಯುವಕರಿಗೆ ಮೇನ್ ಇವತ್ತು ನಮ್ಮ ದೇಶಕ್ಕೆ ಯುವಕರ ಒಂದು ಕೊಡುಗೆ ಬೇಕಾಗುತ್ತೆ, ಎಜುಕೇಟೆಡ್ ಬೇಕಾಗುತ್ತೆ. ಸೊ ಆ ಒಂದು ರೀತಿಯಲ್ಲಿ ಯುವರಾಜ್ ನಾನು ಯಂಗೆಸ್ಟ್ ಕಾರ್ಪೊರೇಟರ್ ಆಗಿ ಅವರು 24 ವರ್ಷಕ್ಕೆಲ್ಲ ಅವರು, ಅದು ನಮ್ಮ ಜನ ಕೊಟ್ಟಿರೋಂಥ ನಮಗೆ ಒಂದು ಆಶೀರ್ವಾದ. ಸೊ ಅವ್ರಿಗೆ ನಾವು ಇದು ಯೂನಿವರ್ಸಲ್ ಇದಲ್ವಾ, ಸೊ ಅವ್ರು ಕೊಟ್ಟಿದ್ದನ್ನ, ಅವ್ರು ಕೊಟ್ಟಿದ್ದನ್ನ ನಾವು we have to give back. ಅವ್ರಿಗೆ ನಾವು ಆ ಋಣನ ನಾವು ತೀರಿಸ್ಬೇಕು. ಸೊ ಇದೇ ರೀತಿ ಮೆಡಿಕಲ್ ಕ್ಯಾಂಪ್ಸ್ ಆಗಲಿ, ನಮ್ಮ ಸೇವಾ ಪ್ರತಿಷ್ಠಾನ ಅನ್ನೋದು ಒಂದು ಆರ್ಗನೈಸೇಷನ್, ಬಡ ಜನಕ್ಕೆ ಎಲ್ಲರಿಗೂ ಅನುಕೂಲ ಆಗ್ತದೆ ಅಂತ ಮೆಡಿಕಲ್ ಕ್ಯಾಂಪ್ ಇವತ್ತು ಜಯದೇವ ಅವರು.
महागणपतिं मनसा स्मरामि वसिष्ठवामदेवादिवन्दितवाह गणपतिम्।
ಆರಂಭವಾಗುತ್ತದೆ. ಇದು ಜ್ಞಾನ ಮತ್ತು ಬೆಳಕಿನ ಸಂಕೇತ.
ಹೀಗೆ ಈ ರೀತಿಯಂತ ಒಂದು ಸಮಾಜಕ್ಕೆ ಒಳ್ಳೇದಾಗ ಮಾಡ್ತಕ್ಕಂಥದ್ದು ನನ್ನ ಹೆಸರಲ್ಲಿ, ಅದು ನಾನು ನಿಜವಾಗ್ಲೂ ಅದನ್ನ ನಾನು ಅದೃಷ್ಟ ಅಂತಾನೆ ಭಾವಿಸ್ಕೊಳ್ಬೇಕಾಗತ್ತೆ. ಹಾಗೆ ಸಾವಿರ ರೂಪಾಯಿ ಕೊಟ್ಟು ನೀವು ಬ್ಯಾನರ್ ಮಾಡ್ತೀರಿ, ಅದೇ 2,000 ರೂಪಾಯಿ. ಹಾಗೆ ಈ ಮೆಡಿಕಲ್.
ಅಲ್ವಾ? ಸೊ ಅದು ಒಂದು ಮೆಸೇಜ್ ಇರಬೇಕು. ಒಂದು ನಮ್ಮ ಅದೃಷ್ಟ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಹಿರಿಯ ರೀತಿ ನಡ್ಕೊಂಡು ಹೋಗ್ಬೇಕು ಈ ಸೇವೆ ಅನ್ನೋದನ್ನ ನಿರಂತರವಾಗಿ ಜನಸೇವೆ. ಯಾಕಂದ್ರೆ ಇವತ್ತು ನಾವು ನನ್ನ ಮಕ್ಕಳನ್ನ, ನಮ್ಮ ಯಜಮಾನ್ರು ಬಿಡಿ, ಅವ್ರು 24 ಗಂಟೆ ಪಬ್ಲಿಕ್ ಸರ್ವಿಸಲ್ಲಿ ಇರ್ತಾರೆ, ಮನೆದು ಅವ್ರಿಗೆ.
ಊಟ ಇದೆ, ಯಾರು ಬುಕ್ ಬೇಡ, ಆರಾಮಾಗಿ ತಗೋಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ.
हृदयं मधुरं गमनं मधुरं मधुरम्।